ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಐಪಿಜಿ ಕಾಯಿನು ಇವಾಗ ನಿಮ್ಮ ಟ್ರಸ್ಟ್ ವಾಲೆಟಲ್ಲಿ ಯಾವ ರೀತಿ ಆ್ಯಡ್ ಮಾಡಬೇಕು ಮತ್ತು ಕಾಯಿನ್ ಮಾರ್ಕೆಟಲ್ಲಿ ಚೆಕ್ ಕ್ಯಾಪಲ್ಲಿ ಯಾವ ರೀತಿ ಚೆಕ್ ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ವಾಟ್ಸಪ್ಪಿಗೆ ಬರ್ತೀನಿ. ವಾಟ್ಸಪ್ಪಲ್ಲಿ ನೀವು ಕಾಂಟ್ಯಾಕ್ಟ್ ಅಡ್ರೆಸ್ನ ಕಾಪಿ ಮಾಡ್ಕೊತೀನಿ. ವಾಟ್ಸಪ್ಪಲ್ಲಿ ಈ ಥರ ನಿಮಗೆ ಕಾಂಟ್ಯಾಕ್ಟ್ ಅಡ್ರೆಸ್ ಇರುತ್ತೆ, ಬಂದಿರುತ್ತೆ. ಇಲ್ಲಿ ನೋಡಿ ಐಪಿಜಿ ಕಾಂಟ್ಯಾಕ್ಟ್ ಅಡ್ರೆಸ್ ಅಂತ. ನಿಮ್ಮ ಬಂದಿಲ್ಲ ಅಂದರೆ ನಿಮ್ಮ ಸೀನಿಯರ್ ಹತ್ರ ಕೇಳಿ ತೊಗೊಳ್ಳಿ, ಬರುತ್ತೆ. ಓಕೆ, ಇದನ್ನು ಕಾಪಿ ಮಾಡ್ಕೊಂಬಿಟ್ಟು ಇದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಬಿಟ್ಟು ಟ್ರಸ್ಟ್ ವಾಲೆಟಿಗೆ ಬನ್ನಿ. ಇಲ್ಲಿ ಟ್ರಸ್ಟ್ ವಾಲೆಟಿಗೆ ಬಂದಿದ್ದೀರಾ. ಟ್ರಸ್ಟ್ ವಾಲೆಟಿಗೆ ಬಂದರೆ ಇಲ್ಲಿ ಮ್ಯಾನೇಜ್ ಕ್ರಿಪ್ಟೋ, ಲಾಸ್ಟಲ್ಲಿ ಮ್ಯಾನೇಜ್ ಕ್ರಿಪ್ಟೋ ಅಂತ ಇರುತ್ತೆ. ಮ್ಯಾನೇಜ್ ಕ್ರಿಪ್ಟೋ ಹೋದರೆ ಅಲ್ಲಿ ರೈಟ್ ಸೈಡಲ್ಲಿ ಟಾಪಲ್ಲಿ ಒಂದು ಪ್ಲಸ್ ಸಿಂಬಲ್ ಇರುತ್ತೆ. ಓಕೆ, ಈ ಪ್ಲಸ್ ಸಿಂಬಲ್ನ ಕ್ಲಿಕ್ ಮಾಡಿ. ಪ್ಲಸ್ ಸಿಂಬಲ್ ಕ್ಲಿಕ್ ಮಾಡಿದ್ರೆ ನೆಟ್ವರ್ಕಲ್ಲಿ ಎಥೇರಿಯಮ್ ಇರುತ್ತೆ. ಅದನ್ನು ಐಪಿಜಿ ಇರ್ತಕ್ಕಂಥದ್ದು BNB smart ಚೈನಲ್ಲಿ ಇರೋದು. ಹಾಗಾಗಿ BNB smart ಚೈನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ನೆಟ್ವರ್ಕ್ ಜಾಗಕ್ಕೆ ಬಂದಿದೆ. ಇವಾಗ ಪೇಸ್ಟು, ಈ ಗ್ರೀನ್ ಕಲರ್ ಏನು ಪೇಸ್ಟ್ ಅಂತ ಕಾಣಿಸ್ತಾ ಇದೆ, ನೀವು ಕಾಪಿ ಮಾಡ್ಕೊಂಡ್ರೆ ಅದನ್ನು ಟಚ್ ಮಾಡಿದ್ರೆ ಸಾಕು, ಪೇಸ್ಟ್ ಆಗುತ್ತೆ. ಪೇಸ್ಟ್ ಆದ ತಕ್ಷಣ ಇಲ್ಲಿ ನೇಮು I smart ಅಂತ ಬಂದಿದೆ. ಸಿಂಬಲ್ಲು ಇದಕ್ಕೆ ಯಾಕಂದರೆ ಬಿಟ್ಕಾಯಿನ್ಗೆ BTC ಅಂತ ಹೇಳ್ತಾರೆ, ಆ ರೀತಿ ಇದಕ್ಕೆ IPG. Okay, I smart ಕಂಪ್ನಿದು IPG ಬಂದಿದೆ. ಮತ್ತು ಡಿಸ್ಕ್ಲೈಮರ್ 18 ಅಂತ ಬಂದಿರುತ್ತೆ. ನಂತರ ಇಂಪೋರ್ಟ್ ಅಂತ ಲಾಸ್ಟಲ್ಲಿ ಕಾಣಿಸ್ತಾ ಇರುತ್ತೆ, ಇಂಪೋರ್ಟ್ ಮಾಡಿ. ಓಕೆ, ಇಂಪೋರ್ಟ್ ಮಾಡಿದರೆ ನೋಡಿ ಈ ರೀತಿ I smart IPG. Okay, ಮತ್ತು ನೀವು ವಾಲೆಟಿಗೆ ಬಂದು ಚೆಕ್ ಮಾಡ್ಬೋದು. ಇಲ್ಲಿ ವಾಲೆಟಿಗೆ ಬಂದು ಚೆಕ್ ಮಾಡಿದ್ರೆ ಮೇಯ್ನ್ ಪೇಜಿಗೆ ಬನ್ನಿ. ಮೇಯ್ನ್ ಪೇಜಿಗೆ ಬಂದರೆ ನೋಡಿ ಲಾಸ್ಟಲ್ಲಿದೆ IPG. Okay, IPG smart chain ಅಂತ ಇದೆ. ಈ ರೀತಿ ನೀವು ನಿಮ್ಮ ಟ್ರಸ್ಟ್ ವಾಲೆಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಇದನ್ನು ನಾವು ಸ್ವಾಪ್ ಕೂಡ ಮಾಡ್ಬೋದು. ಸ್ವಾಪಿಂಗ್ ಆಗ್ತಾಯಿದೆ. ಓಕೆ, ಇದು ಇವಾಗ ಟೆಸ್ಟಿಂಗ್ ನಡೀತಾ ಇದೆ. ಇವಾಗ ಯಾರು ಇದು ಮಾಡಬೇಡಿ, ಟೆಸ್ಟಿಂಗ್ ಆದಮೇಲೆ ಅದೆಲ್ಲ ನಾವು ಮಾಡ್ಬೋದು. ಓಕೆ, ನೆಕ್ಸ್ಟ್ ಇದು ಕಾಯಿನ್ ಮಾರ್ಕೆಟ್ ಕ್ಯಾಪಲ್ಲಿ ಇದೆಯಾ ಅಂತ ಚೆಕ್ ಮಾಡೋಣ. ನಾವು ಡೈರೆಕ್ಟಾಗಿ ಕಾಯಿನ್ ಮಾರ್ಕೆಟ್ ಕ್ಯಾಪಿಗೆ ಹೋಗೋಣ. ಇಲ್ಲಿ ಕಾಯಿನ್ ಮಾರ್ಕೆಟ್ ಕ್ಯಾಪಿಗೆ ಬಂದಿದ್ದೀನಿ. ಇಲ್ಲಿ ಆಲ್ರೆಡಿ ನಾನು ಸರ್ಚ್ ಮಾಡೋದ್ರಿಂದ ಇಲ್ಲಿ ಕಾಣಿಸ್ತಾ ಇದೆ. ನೀವು ಹೊಸ್ದಾಗಿ ಮಾಡುವಾಗ ಏನು ಮಾಡ್ತೀರಾ ಅಂದರೆ, ಹೀಗೆ ರೀತಿ ನಿಮಗೆ ಫಸ್ಟು ಓಪನ್ ಮಾಡಿದಾಗ ಈ ರೀತಿ ಇರುತ್ತೆ. ಟ್ರಸ್ಟ್ ವಾಲೆಟ್ ಓಪನ್ ಮಾಡಿದಾಗ ಈ ರೀತಿ ಬಂದಿರುತ್ತೆ. ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಒಂದು ಸರ್ಚಿಂಗ್ದು ಇದಿರುತ್ತೆ, ಕಾಲಮ್ ಇರುತ್ತೆ. ಓಕೆ, ಸರ್ಚ್ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಸರ್ಚ್ ಕಾಯಿನ್ ಅಂತ ಇರುತ್ತೆ, ಅಡ್ರೆಸ್ ಅಂತ ಇರುತ್ತೆ, ಅಲ್ಲಿಗೆ ಹಾಕಿ. ಇವಾಗ ನೀವು ಕೀಪ್ಯಾಡಲ್ಲಿ ಒಂದು ಸರ್ಚ್ ಇದನ್ನು ಕ್ಲಿಕ್ ಮಾಡಿ, ಈ ರೀತಿ ಬರುತ್ತೆ. ಇಲ್ಲಿ ನೋಡಿ ಈ ರೀತಿ ನಿಮಗೆ ಕಾಣಿಸುತ್ತೆ IPG ಅಂತ. ಓಕೆ, ಅದನ್ನು ಚೆಕ್ ಮಾಡಿ ನೀವು ಎಷ್ಟು ಟ್ರೇಡ್ ಆಗ್ತಾಯಿದೆ ಇಲ್ಲಿ ನೋಡ್ಬೋದು. ಟ್ರಾನ್ಸಾಕ್ಷನ್ಗಳು ಟ್ರೇಡಿಂಗ್ದು ಚೆಕ್ ಮಾಡ್ಬೋದು. ಮತ್ತು ಇದರದ್ದು ಕಾಯಿನು ಇದು ಎಷ್ಟು ಗ್ರೋತ್ ಆಗಿದೆ ಇಲ್ಲಿ ಕಾಣಿಸುತ್ತೆ ನೋಡ್ಬೋದು. $7 ಕೂಡ ಟ್ರೇಡ್ ಆಗಿದೆ. ಬಟ್ ಇವಾಗ ಇದು ಟೆಸ್ಟಿಂಗಲ್ಲಿ ಈ ರೀತಿ ಗ್ರೋತ್ ಆಗ್ತಾಯಿದೆ. ಓಕೆ, ಒಟ್ಟು ಇವಾಗ ಫಸ್ಟು ಇವಾಗ Web3 ಇದರಲ್ಲಿ ನೀವು ಎಲ್ಲ ಚೆಕ್ ಮಾಡೋದೆಲ್ಲ ಇದನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ನಾವು ಆ ಕಂಪ್ನಿಯಿಂದ ಏನು ಅಪ್ಡೇಟ್ ಬರುತ್ತೆ ಆವಾಗ ನಾವು ಮಾಡೋಣ. ಓಕೆ, ಈ ರೀತಿ ನೀವು ಕಾಯಿನ್ನ ಚೆಕ್ ಮಾಡ್ಬೋದು. ಓಕೆ.
ನಿಮ್ಮ ಟ್ರಸ್ಟ್ ವಾಲೆಟಲ್ಲಿ ಇದನ್ನು ಆ್ಯಡ್ ಮಾಡಿಕೊಂಡು ಮತ್ತು ಕಾಯಿನ್ ಮಾರ್ಕೆಟ್ ಕ್ಯಾಪಲ್ಲೂ ಕೂಡ ಚೆಕ್ ಮಾಡ್ಬೋದು.